ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಂಪುರದ ಡಿ ಎಸ್ ಎಸ್ ಕಚೇರಿಯಲ್ಲಿ ಭಾರತದ ಮಾಜಿ ಉಪ ಪ್ರಧಾನಿ, ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ರವರ ಒಂದು ನೂರ ಹದಿನೇಳನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಕೊಂಡಾಪುರ ಪರಮೇಶ್ವರಪ್ಪ, ತಾಲೂಕು ಸಂಚಾಲಕರಾದ ಗಂಗಾಧರ, ದೊಡ್ಡಗೂರು ತಾಲೂಕು ಸಮಿತಿಯ ಪದಾಧಿಕಾರಿಗಳಾದ ಉಮೇಶ್, ಮಹಾದೇವ್, ಮಹಾಂತೇಶ್, ಚಂದ್ರಶೇಖರ್, ಯರಿಸ್ವಾಮಿ, ಆನಂದ್ ಎಸ್ ಐಹೊಳೆ, ಚಂದ್ರು, ತಿಪ್ಪೇಸ್ವಾಮಿ, ನವೀನ್, ರಾಜ ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಫೋಟೋ ತೆಗಿ ಹಂಗೆ ಫೋಟೋ ಅದ್ರ ಓದ್ತೀನಿ. ಎಲ್ಲರೂ ಬಂದಿವಾ?
ಹ್ಮ್.
ಇಲ್ಲ ಬಿಲ್ ತಗೊಂಡಿಲ್ಲಣ್ಣ. ಇಲ್ಲ, ಡಿ ಎಸ್ ಎಸ್ ಆಫೀಸ್ ಹತ್ರ. ಇಲ್ಲ ಇಲ್ಲ, ಮುಗೀತು. ಬಂದೆ, ಶಿವರಾಜ್ ಅಂತ ಬರ್ತೀನಿ. ಫೋಟೋ ಹೊಡ್ಲಿ ಅಣ್ಣ, ಫೋಟೋ. ಮಾದೇವ್ ಬಂದ್ರೆ ಈಗ ವಿಡಿಯೋ ಮಾಡ.
ಏ ತಾತ ಘನವ ಕಾಣ್ತಾನ.
ಫೋಟೋ ಫೋಟೋ ಹೊಡಿ ಅದ್ರಾಗ. ಹೊಡ್ದ್ಯಾ?